Bhat ಕಡೆಯಿಂದ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇನ್ನು ಪಾಂಡವಪುರ ನಿಮ್ಮ ಊರಿನ ಹಿರಿಮೆ ಬಗ್ಗೆ ಹೇಗೆ ಹೇಳೋದು, ಎಲ್ಲಿಂದ ಶುರು ಮಾಡೋದು, ಎಷ್ಟು ಹೇಳೋದು? ಪಂಚ ಪಾಂಡವರೇ ಓಡಾಡಿದಂತಹ ಪುಣ್ಯ ಭೂಮಿ ಇದು. ಹಾಗಾಗಿ ಪಾಂಡವರ ಶಕ್ತಿ ಎಲ್ಲ ನಿಮ್ಮಲ್ಲಿದೆ, ಗೊತ್ತಾಗ್ತಿದೆ, ಹೌದು ತಾನೇ? ಅಮ್ಮ, ಇಲ್ಲಿ ಪುಟಾಣಿಗಳ ಪವರ್ ಬೇರೆ, ಅದು ಕೇಳಕ್ಕೂ ಬಹಳ ಖುಷಿ ಆಗ್ತದೆ. ಇನ್ನು ಪಾಂಡವಪುರದ ಶ್ರೀ ವೇಣುಗೋಪಾಲ ಸ್ವಾಮಿಯ ಆಶೀರ್ವಾದದಿಂದ ಹಿಡಿದು ಇಲ್ಲಿ ಸ್ವಲ್ಪ ದೂರದಲ್ಲಿ ಮೇಲ್ಕೋಟೆಯಲ್ಲಿರುವಂತ ಚೆಲುವನಾರಾಯಣ ಸ್ವಾಮಿಯ ಆಶೀರ್ವಾದದವರೆಗೆ ನಿರಂತರವಾಗಿ ಸಂತೋಷದಿಂದ ಒಳ್ಳೆ ಆರೋಗ್ಯ ನೆಮ್ಮದಿಯನ್ನ ಆ ದೇವರು ಕರುಣಿಸ್ತಾ ಇರುವಂತ ಈ ಪುಣ್ಯ ಭೂಮಿಗೆ ಇವತ್ತು ನಾವು ಬಂದಿರೋದು ನಮಗ್ ಪುಣ್ಯ ಅನ್ಸ್ತಾ ಇದೆ. Thank you so much ನಮ್ಮನ್ನ ಇಲ್ಲಿಗೆ ಆಹ್ವಾನಿಸಿರೋದಕ್ಕೆ. ಒಂದು ಮಾತಂತೂ ಹೇಳಲೇಬೇಕು, Kaatera ಸಿನಿಮಾದಲ್ಲಿ ಹೇಳಿರೋ ಹಾಗೆ ಇಲ್ಲಿ ಸೇರಿರೋರು ಯಾರು ಅಂತ ಹೇಳಿದ್ರೆ ನಮಗೆ ಅನ್ನ ದೇವ್ರು ಅಂತ ದೇವರನ್ನೇ ಸೃಷ್ಟಿ ಮಾಡುವಂತ ರೈತರು ಸೇರಿರುವಂತ ಪಾಂಡವಪುರದಲ್ಲಿ ಇವತ್ತು ಇಷ್ಟು ಭರ್ಜರಿಯಾಗಿ ಈ ಅದ್ಭುತವಾದ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದೀವಿ. ಕಾರ್ಯಕ್ರಮಕ್ಕೆ ಕಾರಣ ಒಂದ ಎರಡ? ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ನಿಮ್ಮ ಪಾಂಡವಪುರದ ನೀವೆಲ್ಲರೂ ಬಹಳ ಪ್ರೀತಿಯಿಂದ ರೈತ ಚೇತನ ಅಂತಾನೆ ಅವ್ರನ್ನ ನೆನ್ಸ್ಕೋತೀರಿ. ಹಸಿರು ನಕ್ಷತ್ರ ದಿವಂಗತ ಪುಟ್ಟಣ್ಣಯ್ಯ ಸರ್ ಅವರ ಎಪ್ಪತ್ತೈದನೇ ಹುಟ್ಟು ಹಬ್ಬದ ಆಚರಣೆ ಈ ಉತ್ಸವಕ್ಕೆ ಸೇರಿದ್ದೀವಿ. ಇಂಥ ರೈತ ಚೇತನದ ಹುಟ್ಟು ಹಬ್ಬವನ್ನ ನಾವು ನೀವೆಲ್ಲರೂ ಜೊತೆಯಾಗಿ ಸಂಭ್ರಮಿಸ್ತಾ ಇದ್ದೀವಿ ಅಂದ್ರೆ ಅದಕ್ಕೊಂದು ವಿಶೇಷವಾದ ಸಂಭ್ರಮ ಆಡ್ ಆಗ್ಲೇಬೇಕಲ್ವಾ? ಏನು ಅಂತ ನಿಮ್ಗೆ ಆಗ್ಲೇ ಗೊತ್ತು ಅನುಪಮ, ನಾವು ಅದಕ್ಕೆ ಬೆಳಿಗ್ಗೆಯಿಂದ ಇಲ್ಲೇ ವೆಯ್ಟ್ ಮಾಡ್ತಿದೀವಿ ಅಂತ ಅಲ್ಲೆಲ್ಲರೂ ಹೇಳ್ತಿದ್ದಾರೆ.